ಸೊ ಇವುಗಳನ್ನ ಅಥವಾ ಇದರಿಂದ ಮಾಡುವಂತಹ ಯಾವುದೇ ಪ್ರಾಡಕ್ಟ್ ಅನ್ನ ನಾವು ಬಳಸೋದ್ರಿಂದ ಕೂಡ ನಮ್ಗೆ ವಿಟಮಿನ್ ಡಿ ಕೊರತೆ ಉಂಟಾಗೋದನ್ನ ದೂರ ಇಡಬಹುದು. ನಾವು ಅಡುಗೆಯಲ್ಲಿ ಬಳಸುವಂತಹ ಎಷ್ಟೋ ಆಹಾರ ಪದಾರ್ಥಗಳು, ಧಾನ್ಯಗಳು, ಕಾಳು ಬೇಳೆಗಳೆಲ್ಲ ಅನೇಕ ರೀತಿಯಲ್ಲಿ ನಮಗೆ ಆರೋಗ್ಯಕ್ಕೆ ಪ್ರಯೋಜನಕಾರಿ ಅಲ್ವಾ? ಇನ್ನು ಹಲವು ರೀತಿಯ ದ್ವಿದಳ ಧಾನ್ಯಗಳನ್ನ ಕೂಡ ನಾವು ಬಳಸ್ತೀವಿ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸೋಯಾಬೀನ್. ಈ ಸೋಯಾ ಕಾಳುಗಳು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳಬಹುದು. ಯಾವ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಅನೇಕ ರೀತಿಯ ಪೋಷಕಾಂಶಗಳು ಹೊಂದಿರುವಂತಹ ಒಂದು ಧಾನ್ಯ ಅಂತ ಹೇಳಬಹುದು. ನಾವು ಇದನ್ನು ಯಾವುದೇ ರೀತಿಯ ಅಡುಗೆಯಲ್ಲಿ ನಿಯಮಿತವಾಗಿ ಬಳಸೋದ್ರಿಂದ ಕೂಡ ನಮ್ಮ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಇನ್ನು ಮೂಳೆಗಳ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳ್ಬಹುದು. ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ, ಅದರ ಜೊತೆಯಲ್ಲಿ ಮೂಳೆಗಳ ಬೆಳವಣಿಗೆಗೆ ಕೂಡ ಸಹಾಯ ಆಗುತ್ತೆ. ಹಾಗೇನೆ ಯಾರಿಗೆ ಪದೇ ಪದೇ ಬೆನ್ನು ನೋವು, ಕೈಕಾಲು ಗಂಟುಗಳಲ್ಲಿ ನೋವು, ಜಾಯಿಂಟ್ ಪೇನ್ ಎಲ್ಲ ಇರುತ್ತಲ್ಲ, ಅಂತವರಿಗೆ ಕೂಡ ತುಂಬಾನೇ ಒಳ್ಳೆಯದಿದು. ಅದೇ ರೀತಿಯಲ್ಲಿ ಚರ್ಮದ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ಚರ್ಮ ತುಂಬಾ ಡ್ರೈ ಆಗ್ತಾ ಇದ್ರೆ, ಒಣಗಿ ಒಡೆಯೋದು ಎಲ್ಲ ಆಗ್ತಾ ಇದ್ರೆ ನಾವು ಇದನ್ನ ಬಳಸಬಹುದು. ಆಹಾರದಲ್ಲಿ ಕೂಡ ಬಳಸಬಹುದು. ಹಾಗೇನೆ ಇದನ್ನ ನೆನೆಸಿ ಪೇಸ್ಟ್ ಮಾಡಿ ಕೂಡ ಮುಖಕ್ಕೆ ಹಚ್ಕೊಳ್ಬಹುದು. ಇದರಿಂದ ನಮ್ಮ ಚರ್ಮ ಸಾಫ್ಟ್ ಆಗೋದಕ್ಕೆ, ಗ್ಲೋ ಬರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಇನ್ನು ನಮ್ಮ ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೂ ಕೂಡ ಒಂದು ಒಳ್ಳೆಯ ಧಾನ್ಯ ಅಂತ ಹೇಳಬಹುದು. ನಮ್ಮ ಮೆದುಳಿನ ಕಾರ್ಯ ಸರಾಗವಾಗಿ ಆಗೋದಕ್ಕೆ ಸಹಾಯ ಆಗತ್ತೆ. ಹಾಗೇನೆ ನಮ್ಮ ಏಕಾಗ್ರತೆ ಅಥವಾ ಕಾನ್ಸಂಟ್ರೇಷನ್ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಕಾರಿ ಇದು. ಅದೇ ರೀತಿಯಲ್ಲಿ ನಮ್ಮ ಕೂದಲಿನ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು ಈ ಕಾಳುಗಳು. ಇದರಲ್ಲಿರುವಂತಹ ಒಮೆಗಾ-3 ಕೊಬ್ಬಿನ ಆಮ್ಲಗಳು ನಮ್ಮ ಕೂದಲಿನ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡ್ತವೆ. ಕೂದಲು ತುಂಬಾ ಉದುರುತ್ತಾ ಇದ್ರೆ, ಹಾಗೇನೆ ತುಂಬಾ ಒಣಗ್ತಾ ಇದ್ರೆ, ಡ್ರೈ ಹೇರ್ ಇದ್ರೆ, ಹಾಗೇನೆ ಕೂದಲು ತುಂಬಾ ಡ್ಯಾಮೇಜ್ ಎಲ್ಲ ಆಗ್ತಾ ಇದ್ರೆ, ಕಟ್ ಆಗೋದು ಮಧ್ಯದಲ್ಲಿ ಈ ತರ ಎಲ್ಲ ಆಗ್ತಾ ಇದ್ರೆ ಅವುಗಳನ್ನ ದೂರ ಇಡೋದಕ್ಕೆ ಕೂಡ, ಈ ಸಮಸ್ಯೆಯನ್ನ ದೂರ ಇಡೋದಕ್ಕೆ ನಮಗೆ ಸೋಯಾಬೀನ್ ಅಥವಾ ಸೋಯಾ ಕಾಳುಗಳು ಸಹಾಯ ಮಾಡ್ತವೆ. ನಾವು ಆವಾಗವಾಗ ಇದನ್ನ ಆಹಾರದಲ್ಲಿ ಬಳಸ್ಕೊಳ್ಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು ತುಂಬಾ ಜನರಿಗೆ ವಿಟಮಿನ್ ಡಿ ಕೊರತೆ ಅನ್ನೋದು ಕಾಡ್ತಾ ಇರುತ್ತೆ. ಅದಕ್ಕೆ ಮುಖ್ಯವಾಗಿ ನಾವು ಹೊರಗಡೆ ಸೂರ್ಯನ ಬಿಸಿಲಿಗೆ ಜಾಸ್ತಿ ಹೋಗೋದಿಲ್ಲ, ಮನೆಯೊಳಗೆ ಇರ್ತೀವಿ ಅಥವಾ ಆಫೀಸಲ್ಲಿ ವರ್ಕ್ ಮಾಡೋರಾದ್ರೆ ಆಫೀಸಲ್ಲೇ ಕೂತ್ಕೊಂಡಿರ್ತಾರೆ. ಸೊ ಈ ತರ ಎಲ್ಲ ಆಗೋದ್ರಿಂದ ನಮ್ಗೆ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ವಿಟಮಿನ್ ಡಿ ಅಷ್ಟೊಂದು ಸಿಗೋದಿಲ್ಲ. ಈ ಸೋಯಾಬೀನ್ ಅಥವಾ ಸೋಯಾ ಕಾಳುಗಳು ವಿಟಮಿನ್ ಡಿಯ ಒಂದು ಉತ್ತಮ ಮೂಲ ಅಂತಾನೆ ಹೇಳ್ಬಹುದು. ಸೊ ಇವುಗಳನ್ನ ಅಥವಾ ಇದರಿಂದ ಮಾಡುವಂತಹ ಯಾವುದೇ ಪ್ರಾಡಕ್ಟ್ ಅನ್ನ ನಾವು ಬಳಸೋದ್ರಿಂದ ಕೂಡ ನಮ್ಗೆ ವಿಟಮಿನ್ ಡಿ ಕೊರತೆ ಉಂಟಾಗೋದನ್ನ ದೂರ ಇಡಬಹುದು. ಅದರ ಜೊತೆಯಲ್ಲಿ ಇದರಲ್ಲಿ ಪ್ರೋಟೀನ್ ಕೂಡ ಹೇರಳವಾಗಿ ಸಿಗುತ್ತೆ ನಮ್ಗೆ. ಇದು ನಮ್ಮ ಸ್ನಾಯುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸ್ನಾಯುಗಳಲ್ಲಿ ಪದೇ ಪದೇ ನೋವೆಲ್ಲ ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ತುಂಬಾನೇ ಕ್ರಾಂಪ್ಸ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ, ಸ್ನಾಯು ಸೆಳೆತ ಎಲ್ಲ ಇರುತ್ತೆ, ಅವುಗಳನ್ನ ದೂರ ಇಡೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಇದು. ಇನ್ನು ನಾವು ಇದನ್ನ ಬಳಸುವಾಗ ಪ್ರತಿದಿನ ಬಳಸಬೇಕಂತ ಕೂಡ ಇಲ್ಲ, ನಾವು ತಿಂಗಳಲ್ಲಿ ಒಂದೆರಡು ಸಾರಿ ಬಳಸಿದ್ರೂ ಕೂಡ ಸಾಕಾಗುತ್ತೆ. ಅಷ್ಟೊಂದು ಶಕ್ತಿ ಇರುತ್ತೆ ಇದರಲ್ಲಿ. ನಾವು ಯಾವುದೇ ರೀತಿಯ ಅಡುಗೆಯನ್ನ ಮಾಡಿ ಬಳಸಬಹುದು. ನೋಡಿದ್ರಲ್ಲ, ಸೋಯಾಬೀನ್ ಅಥವಾ ಸೋಯಾ ಕಾಳುಗಳು ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ತವೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.